ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಎಕನಾಮಿಕ್ನಲ್ಲಿ ಬರ್ತಕ್ಕಂತಹ ಬ್ಯಾಂಕೋದ್ಯಮಕ್ಕೆ ಪ್ರವೇಶನ ಅಂತಕ್ಕಂಥ ನಾವೊಂದು ವಿಷಯ ನೋಡ್ತಾ ಇದ್ದೀವಿ. ಹಿಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಭಾರತದ ಬ್ಯಾಂಕುಗಳು ಮತ್ತು ಬ್ಯಾಂಕುಗಳ ವಿಧಗಳು ಅಂತಕ್ಕಂಥ ನಾವು ನೋಡಿದೆವು. ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಇದು ನೆಕ್ಸ್ಟ್ ಪಾಯಿಂಟ್ ಆದಂತಹ ಚಿಕ್ಕ ಹಣಕಾಸು ಬ್ಯಾಂಕುಗಳು, ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ಸ್. ಇದರಲ್ಲಿ ಯಾವ್ಯಾವ ರೀತಿಯಂಥ ವಿಷಯಗಳು ಒಳಗೊಂಡಿದೆ ಅಂತಕ್ಕಂಥ ನಾವು ಇವತ್ತಿನ ಕ್ಲಾಸಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಚಿಕ್ಕ ಹಣಕಾಸು ಬ್ಯಾಂಕುಗಳು, ಸ್ಮಾಲ್ ಫೈನಾನ್ಸ್ ಬ್ಯಾಂಕ್. ಚಿಕ್ಕ ಹಣಕಾಸು ಬ್ಯಾಂಕುಗಳು ಹಣಕಾಸಿನ ಒಳಗೊಳ್ಳುವಿಕೆಯನ್ನು ವಿಸ್ತರಿಸುವ ಉದ್ದೇಶದಿಂದ ಭಾರತ ಸರ್ಕಾರದ ಮಾರ್ಗದರ್ಶನದೊಂದಿಗೆ ಭಾರತದ ರಿಸರ್ವ್ ಬ್ಯಾಂಕ್ ಸೃಷ್ಟಿಸಿರುವ ಬ್ಯಾಂಕುಗಳಾಗಿರುತ್ತವೆ. ಚಿಕ್ಕ ಹಣಕಾಸು ಬ್ಯಾಂಕುಗಳಪ್ಪ ಅಂತಂದ್ರೆ ಈ ಒಂದು ಹಣಕಾಸಿನ ಒಳಗೊಳ್ಳುವಿಕೆಯನ್ನು ವಿಸ್ತರಿಸಿಕೊಳ್ಳುವೋಸ್ಕರವಾಗಿ ಇದರ ಉದ್ದೇಶದಿಂದ ಭಾರತ ಸರ್ಕಾರ ಮಾರ್ಗದರ್ಶನದೊಂದಿಗೆ ಭಾರತದ ರಿಸರ್ವ್ ಬ್ಯಾಂಕ್ ಸೃಷ್ಟಿಸಿರುವಂಥ ಒಂದು ಬ್ಯಾಂಕುಗಳಾಗಿರ್ತವೆ. ಏನು? ಚಿಕ್ಕ ಹಣಕಾಸು ಬ್ಯಾಂಕುಗಳು. ಸಣ್ಣ ಮತ್ತು ಅತಿ ಸಣ್ಣ ರೈತರು, ಚಿಕ್ಕ ಉದ್ಯಮ ಘಟಕಗಳು, ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕಾ ಘಟಕಗಳು ಮೊದಲಾದವುಗಳನ್ನೊಳಗೊಂಡ ಇದುವರೆಗೆ ಸೇವೆಗೆ ಒಳಪಡದ ಹಾಗೂ ಪಾತ್ರವಲ್ಲದ ವರ್ಗಗಳ ಜನರಿಗೆ ಮೂಲಭೂತ ಬ್ಯಾಂಕೋದ್ಯಮ ಸೇವೆಗಳನ್ನು ಒದಗಿಸುವ ಉದ್ದೇಶದಿಂದ ಈ ಬ್ಯಾಂಕುಗಳನ್ನು ಸ್ಥಾಪಿಸಲಾಗಿದೆ. ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಹಾಗೂ ಚಿಕ್ಕ ಉದ್ಯಮ ಘಟಕಗಳಿಗೆ, ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಸಣ್ಣ ಕೈಗಾರಿಕಾ ಘಟಕಗಳಿಗೆ ಹೀಗೆ ಮೊದಲಾದವುಗಳೊಳಗೊಂಡ ಇದುವರೆಗೆ ಸೇವೆಗೆ ಒಳಪಡದ ಹಾಗೂ ಪಾತ್ರವಲ್ಲದ ವರ್ಗಗಳಿಗೆ ಮಾತ್ರ ಈ ಬ್ಯಾಂಕುಗಳ ಸೇವೆಗೆ ಒದಗಿಸುವ ಉದ್ದೇಶದಿಂದ ಈ ಬ್ಯಾಂಕ್ಗಳೇನು ಮಾಡ್ಕೊಂಡಿರ್ತಾವ, ಸ್ಥಾಪನೆ ಮಾಡ್ಕೊಂಡಿರ್ತಾವ್ರಿ. ಚಿಕ್ಕ ಹಣಕಾಸು ಬ್ಯಾಂಕುಗಳ ಸ್ಥಾಪನೆಯ ಬಗೆಗೆ ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರದ ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನ ಆಯವ್ಯಯದಲ್ಲಿ ಘೋಷಿಸಲಾಯಿತು. ಚಿಕ್ಕ ಹಣಕಾಸು ಬ್ಯಾಂಕುಗಳ ಸ್ಥಾಪನೆಗೋಸ್ಕರವಾಗಿ ಈ ಕೇಂದ್ರ ಸರ್ಕಾರ ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ಆಯವ್ಯಯದಲ್ಲಿ ಏನಪ್ಪ ಮಾಡ್ತಕ್ಕ ಇದಕ್ಕೆ ಘೋಷಣೆ ಮಾಡ್ಕೊಂಡಿರ್ತೈತಿ. ಇದನ್ನನುಸರಿಸಿ ಭಾರತದ ರಿಸರ್ವ್ ಬ್ಯಾಂಕ್ ನವೆಂಬರ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಚಿಕ್ಕ ಹಣಕಾಸು ಬ್ಯಾಂಕುಗಳ ಸ್ಥಾಪನೆಗೆ ಮಾರ್ಗಸೂಚಿಗಳನ್ನು ಹೊರಡಿಸಿತು. ರಿಸರ್ವ್ ಬ್ಯಾಂಕ್ ಏನು ಮಾಡ್ಕೋತೈತಿ, ನವೆಂಬರ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಚಿಕ್ಕ ಹಣಕಾಸು ಬ್ಯಾಂಕ್ಗಳ ಸ್ಥಾಪನೆಗೋಸ್ಕರವಾಗಿ ಈ ಮಾರ್ಗಸೂಚಿಗಳನ್ನು ಹೊರಡಿಸಿರ್ತೈತಿ. ವಿವಿಧ ವಿಭಾಗಗಳಿಂದ ಸುಮಾರು ಎಪ್ಪತ್ತೆರಡು ಘಟಕಗಳು ಪರವಾನಗಿ ಅರ್ಜಿಯನ್ನು ಸಲ್ಲಿಸಿದವು. ವಿವಿಧ ವಿಭಾಗಗಳಿಂದ ಸುಮಾರು ಎಪ್ಪತ್ತೆರಡು ಘಟಕಗಳು ಪರವಾನಗಿ ಅರ್ಜಿಯನ್ನು ಏನು ಮಾಡ್ಕೊತೈತಿ, ಸಲ್ಲಿಸ್ತಿರ್ತಾವ. ಅವುಗಳಲ್ಲಿ ಹತ್ತು ಘಟಕಗಳಿಗೆ ನವೆಂಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಹದಿನಾಲ್ಕರ ಪರವಾನಗಿಯನ್ನು ನೀಡಲಾಯಿತು. ಬ್ಯಾಂಕೇತರ ಹಣಕಾಸಿನ ಸಂಸ್ಥೆಗಳಲ್ಲಿ ಎ ಯು ಫೈನಾನ್ಸಿಯಲ್ ಮಾತ್ರ ಪರವಾನಗಿಯನ್ನು ಪಡೆದುಕೊಂಡಿತ್ತು.
ಇಲ್ಲಿ ಬ್ಯಾಂಕೋದ್ಯಮ ಸೇವೆಗಳನ್ನು ಮೂಲೆಗುಂಪಾದ ಮತ್ತು ಅತ್ಯಂತ ಹಿಂದುಳಿದ ಪ್ರದೇಶಗಳಿಗೆ ವಿಸ್ತರಿಸುವುದು ದೊಡ್ಡ ಸವಾಲಾಗಿರುತ್ತದೆ. ಚಿಕ್ಕ ಹಣಕಾಸು ಸಂಸ್ಥೆಗಳ ಬ್ಯಾಂಕೋದ್ಯಮ ಸೌಲಭ್ಯಗಳ ಕೊರತೆಯಿಂದ ನರಳುತ್ತಿರುವ ಪ್ರದೇಶಗಳಿಗೆ ಉದ್ದರಿಯ ಹಾಗೂ ಬ್ಯಾಂಕೋದ್ಯಮ ಸೇವೆಗಳನ್ನು ಒದಗಿಸುವ ಧ್ಯೇಯವನ್ನು ಹೊಂದಿರುತ್ತೈತಿ. ಇದೇನಂದ್ರೆ ಚಿಕ್ಕ ಹಣಕಾಸು ಬ್ಯಾಂಕುಗಳು. ಇದರ ಚಟುವಟಿಕೆಗಳ ವ್ಯಾಪ್ತಿ ಅಂತ ಕರಿತೈತಿ, ಸ್ಕೋಪ್ ಆಫ್ ಆಕ್ಟಿವಿಟೀಸ್. ಇಲ್ಲಿ ಚಿಕ್ಕ ಹಣಕಾಸು ಬ್ಯಾಂಕುಗಳು ನಿರ್ವಹಿಸುವ ಚಟುವಟಿಕೆಗಳ ವ್ಯಾಪ್ತಿಯು ಮುಂದೆ ತಿಳಿದಂತಿರುತ್ತದೆ. ಇಲ್ಲಿ ಅದರ ಚಟುವಟಿಕೆಗಳು ಏನಿದಾವೆ ಅಂತಕ್ಕಂಥ ನೋಡೋದಾದ್ರೆ, ಇಲ್ಲಿ ಈ ಬ್ಯಾಂಕುಗಳು ಸಾಲ ನೀಡಿಕೆ ಮತ್ತು ಠೇವಣಿ ಸಂಗ್ರಹಣೆಯಂತಹ ಎಲ್ಲ ಮೂಲಭೂತ ಬ್ಯಾಂಕೋದ್ಯಮ ಸೇವೆಗಳನ್ನು ಒದಗಿಸ್ತಿರ್ತವೆ. ಈ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ, ಈ ಸಣ್ಣ ಕೈಗಾರಿಕೆಗಳಿಗೆ ಮತ್ತು ಈ ಉದ್ಯಮ ಘಟಕಗಳಿಗೆ ಏನು ಮಾಡ್ತಾವೆ ಇವು, ಈ ಚಿಕ್ಕ ಹಣಕಾಸು ಬ್ಯಾಂಕ್ ಏನು ಮಾಡ್ತಾವೆ, ಸಾಲ ನೀಡೋದು, ಠೇವಣಿ ಸಂಗ್ರಹಣೆ ಮಾಡ್ಕೊಳ್ಳೋದು ಹಾಗೂ ಮೂಲಭೂತ ಬ್ಯಾಂಕೋದ್ಯಮ ಸೇವೆಗಳೇನು ಮಾಡ್ಕೋತಾವ. ಈ ಒಂದು ಚಟುವಟಿಕೆಯಲ್ಲಿ ಮೊದಲನೇ ಪಾಯಿಂಟ್ ಏನು ಅಂತಂದ್ರೆ ಸೇವೆಗಳನ್ನು ಒದಗಿಸ್ತಿರ್ತಾವ. ಎರಡನೇದಾಗಿ, ಈ ಬ್ಯಾಂಕುಗಳು ಚಿಕ್ಕ ಉದ್ಯಮ ಘಟಕಗಳು, ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗಳು, ಸಣ್ಣ ಮತ್ತು ಅತಿ ಸಣ್ಣ ರೈತರು ಮೊದಲಾದ ಅಸಂಘಟಿತ ವಲಯಗಳಿಗೆ ಉದ್ದರಿ ಸೌಲಭ್ಯಗಳನ್ನು ಇದು ಒದಗಿಸ್ತಾರವ. ಅಂದ್ರೆ ಸಾಲದ ರೂಪವಾಗಿ ಈ ಸಣ್ಣ ರೈತರಿಗೆ, ಅತಿ ಸಣ್ಣ ರೈತರಿಗೆ ಈ ಉದ್ದರಿಗಳೇನು ಮಾಡ್ತಾವ, ಈ ರೈತರಿಗೆ ಮತ್ತು ಅಸಂಘಟಿತ ವಲಯಗಳಿಗೆ ಉದ್ದರಿ ಸೌಲಭ್ಯಗಳೇನು ಮಾಡ್ಕೊಡ್ತಾವ, ಇದೊಂದು ಒದಗಿಸ್ತಿರ್ತಾವ. ಮುಂದುವರೆದಂತೆ ಮುಂದುವರ್ತಾ ಹೋದಂತೆ ತಂತ್ರಜ್ಞಾನ ಮತ್ತು ಅಲ್ಪ ವೆಚ್ಚದ ಕಾರ್ಯಾಚರಣೆಗಳ ಮುಖಾಂತರ ಈ ಬ್ಯಾಂಕುಗಳು ಇದನ್ನು ಸಾಧಿಸುತ್ತವೆ. ಮುಂದೆ ಹೋತಾ ಹೋತಾ ಏನು ಮಾಡ್ತಾವೆ ಇವು, ಈ ಒಂದು ತಂತ್ರಜ್ಞಾನದ ಬಳಕೆಗೋಸ್ಕರವಾಗಿ ಅಲ್ಪ ವೆಚ್ಚದ ಕಾರ್ಯಾಚರಣೆಗಳ ಮುಖಾಂತರ ಈ ಬ್ಯಾಂಕುಗಳ ಇದನ್ನು ಸಾಧಿಸುತ್ತವೆ. ಇನ್ನು ಮೂರನೇ ಪಾಯಿಂಟ್, ಚಿಕ್ಕ ಹಣಕಾಸು ಬ್ಯಾಂಕುಗಳು ಠೇವಣಿ ಯೋಜನೆಗಳನ್ನು ಮತ್ತು ಸಾಲ ಯೋಜನೆಗಳನ್ನು ಜಾರಿಯಲ್ಲಿ ತರಬಹುದು. ಚಿಕ್ಕ ಹಣಕಾಸು ಬ್ಯಾಂಕುಗಳು ಏನು ಮಾಡ್ತವೆ, ಠೇವಣಿ ಯೋಜನೆಗಳು ಹಾಗೂ ಮತ್ತು ಸಾಲದ ಯೋಜನೆಗಳೇನು ಮಾಡ್ತಾವೆ, ಇವು ಜಾರಿಗೆ ತರಬಹುದಾದಂತಹ ವಿಷಯಗಳು. ಆದರೆ ಅವು ಬ್ಯಾಂಕೇತರ ಹಣಕಾಸಿನ ಸೇವೆಗಳನ್ನು ಒದಗಿಸಲು ಸಹಾಯಕ ಸಂಸ್ಥೆಗಳನ್ನು ಸ್ಥಾಪಿಸುವಂತಿರುವುದಿಲ್ಲ. ಇವು ಬರೀ ಸಾಲ ಯೋಜನೆ ಜಾರಿಯಲ್ಲಿ ತರಬಹುದು, ಆದರೆ ಬ್ಯಾಂಕೇತರ ಹಣಕಾಸಿನ ಸೇವೆಗಳನ್ನು ಒದಗಿಸುವಂಥ ಸಹಾಯಕ ಸಂಸ್ಥೆಗಳನ್ನು ಏನು ಮಾಡ್ತಾವೆ, ಇವು ಸ್ಥಾಪಿಸುವಂತಿರುವುದಿಲ್ಲ. ಈ ಬ್ಯಾಂಕುಗಳು ಉಳಿತಾಯ ಖಾತೆಗಳು, ಚಾಲ್ತಿ ಖಾತೆಗಳು, ವಾಯ್ದೆ ನಿಶ್ಚಿತ ಅವಧಿ ಠೇವಣಿ ಖಾತೆಗಳು, ಮರುಕಳಿಸುವ ಠೇವಣಿ ಖಾತೆಗಳು ಮೊದಲಾದವುಗಳನ್ನು ತೆರೆದು ಜನರಿಗೆ ಸೇವೆಗಳನ್ನು ಒದಗಿಸಬಹುದು. ಈ ಬ್ಯಾಂಕುಗಳು ಉಳಿತಾಯ ಖಾತೆಗಳು, ಚಾಲ್ತಿ ಖಾತೆಗಳು, ವಾಯ್ದೆ ನಿಶ್ಚಿತ ಅವಧಿ ಠೇವಣಿ ಖಾತೆ, ಮರುಕಳಿಸುವ ಠೇವಣಿ ಖಾತೆಗಳನ್ನು ಏನು ಇರ್ತಾವಲ್ಲ, ಇವುಗಳನ್ನು ತೆರೆದುಕೊಂಡು ಜನರಿಗೆ ಸೇವೆಗಳನ್ನು ಏನು ಮಾಡ್ಕೋತಾವೆ ಇವು ಚಿಕ್ಕ ಹಣಕಾಸು ಬ್ಯಾಂಕುಗಳು ಸೇವೆಗಳನ್ನು ಒದಗಿಸಬಹುದು. ಇನ್ನೊಂದು, ಭಾರತದ ರಿಸರ್ವ್ ಬ್ಯಾಂಕಿನ ಪೂರ್ವಾನುಮೋದನದೊಂದಿಗೆ ಇವು ಸೇವೆಗಳನ್ನು ವಿಸ್ತರಿಸಬಹುದು. ಬಂಡವಾಳ ಸಂಸ್ಥೆ ಘಟಕಗಳು, ವಿಶ್ರಾಂತಿ ಯೋಜನೆಯ ಘಟಕಗಳು, ವಿಮಾ ಯೋಜನೆಯ ಘಟಕಗಳು ಮೊದಲಾದವುಗಳನ್ನು ಮಾರಾಟ ಮಾಡಲು ಈ ಬ್ಯಾಂಕುಗಳೇನು ಮಾಡ್ತವೆ, ಅವಕಾಶವಿರ್ತೈತಿ.
ಕೊನೆಯದಾಗಿ, ಈ ಬ್ಯಾಂಕುಗಳು ವಿದೇಶಿ ವಿನಿಮಯ ವ್ಯವಹಾರದಲ್ಲಿ ಅಧಿಕೃತ ಮಾರಾಟಗಾರರಿಗೆ ಕೆಲಸವನ್ನು ನಿರ್ವಹಿಸಬಹುದು. ಈ ಬ್ಯಾಂಕುಗಳು ವಿದೇಶಿ ವಿನಿಮಯ ವ್ಯವಹಾರದಲ್ಲಿ ಅಧಿಕೃತವಾದಂಥ ಮಾರಾಟ ಮಾರಾಟಗಾರರಿಗೆ ಮಾರಾಟಗಾರರಾಗಿ ಕೆಲಸಗಳನ್ನು ಮಾಡ್ಕೋತಾ ನಿರ್ವಹಿಸಬಹುದು. ವಿದೇಶದಲ್ಲಿ ಹೋಗಿ ಇವರು ವ್ಯವಹಾರವನ್ನು ಅಧಿಕೃತವಾಗಿ ಮಾರಾಟಗಾರರಾಗಿ ಇವರೇನು ಕೆಲಸವನ್ನು ನಿರ್ವಹಿಸಿ ಬರ್ತಕ್ಕಂಥ ಈ ಒಂದು ಚಟುವಟಿಕೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದಿಷ್ಟು ಪಾಯಿಂಟ್ಗಳಂತ ಹೇಳ್ಬೋದು. ಇದೇನಪ್ಪ ಅಂತಂದ್ರೆ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ಸ್ ಅಂದರೆ ಚಿಕ್ಕ ಹಣಕಾಸು ಬ್ಯಾಂಕುಗಳ ಅಂತಕ್ಕಂಥ ಇದಿಷ್ಟು ಹೇಳ್ಬೋದು. ಇನ್ನೇನಪ್ಪ ಅಂತಂದ್ರೆ ಮುಂದಿನ ಭಾಗದಲ್ಲಿ ಅಂದರೆ ನಾವು ಭಾರತದ ರಿಸರ್ವ್ ಬ್ಯಾಂಕಿನ ನಿಯಂತ್ರಣ, regulation of R B I ಅಂತಕ್ಕಂಥದ್ದು ನಾವು ಮುಂದಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿ ಇರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋ ನೋಡಬೇಕಂತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದಾರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋಗಳ ನೋಟಿಫಿಕೇಶನ್ ತಲುಪತ್ತೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.